Almost thirty five years I T ನಲ್ಲಿ ಇದ್ದಿದವ್ರು ನಾವು.
ಓಕೆ.
ಕಾರ್ ಪೂಲಿಂಗ್ ಮಾಡುವಾಗ ಒಂದು ವಿಚಾರ ಬಂತು, ಒಂದು ಆರೋಗ್ಯ ತರಬೇಕು ಅಂತ. ನಾವು ಇಲ್ಲಿ ಎತ್ತು ತರಕ್ಕಾಗಲ್ಲ, ಎಲ್ಲಿಂದ ತರಬೇಕು, ಹೇಗಿರ್ಬೇಕು, Each variety is different.
right.
ಒಂದೊಂದು ಏರಿಯಾನಲ್ಲಿ ಮಶ್ರೂಮ್ ತರ ಸ್ಟಾರ್ಟ್ ಆಗಿದೆ.
ಹೌದು ಹೌದು. ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ನಾವೇನ್ ಹೇಳ್ತೀವಿ ಅದು ತುಂಬಾ ಒಂದು ಪ್ರಚಲಿತದಲ್ಲಿದೆ. ಯಾಕೆ ಅಂತಂದ್ರೆ ಒಂದು ಹೆಲ್ತ್ ದೃಷ್ಟಿಯಿಂದ ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ. ಯಾಕೆಂದ್ರೆ ರಿಫೈನ್ಡ್ ಆಯಿಲ್ ಮತ್ತು ಕೋಲ್ಡ್ ಪ್ರೆಸ್ ಆಯಿಲ್ ಬಂದವಾಗ ಯಾವುದು ಪ್ರಿಫರ್ ಮಾಡಬೇಕು ಅಂತಂದ್ರೆ ಖಂಡಿತವಾಗಿ ಕೋಲ್ಡ್ ಪ್ರೆಸ್ ಆಯಿಲ್ ಪ್ರಿಫರ್ ಮಾಡಬೇಕು ಅಂತ ಹೇಳ್ತಾರೆ. ನಾನಿವತ್ತು ಹಿತಾದಲ್ಲಿದ್ದೀನಿ. ಇವ್ರ ಬ್ಯಾಕ್ ಗ್ರೌಂಡ್ ಏನು, ಇವ್ರು ಯಾಕೆ ಈ ಇಂಡಸ್ಟ್ರಿಗೆ ಬಂದ್ರು, ಸೊ ಇದು ಎಷ್ಟು ವರ್ಷದಿಂದ ಆರಂಭ ಆಯ್ತು, ಈಗ ಹೇಗ್ ನಡೀತಾ ಇದೆ, ಇವರ ಒಂದು ರಿಸರ್ಚ್ ಯಾವ ರೀತಿಯಾಗಿತ್ತು, ಟೆಕ್ಕಿಗಳು ಈ ಒಂದು ಕ್ಷೇತ್ರಕ್ಕೆ ಬರೋದಕ್ಕೆ ಅಥವಾ ಈ ಒಂದು ಫೀಲ್ಡ್ಗೆ ಬರೋದಕ್ಕೆ ಕಾರಣ ಏನು ಅನ್ನೋದನ್ನ ನಿಮ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ತೆ ಸರ್,
ನಮಸ್ಕಾರ ಅನಿಲ್ ಅವರೇ, ಸ್ವಾಗತ ಹಿತಾ ಕೋಲ್ಡ್ ಪ್ರೆಸ್ ಆಯಿಲ್ಗೆ.
ಹೇಗಿದ್ದೀರಾ? ಹೇಗಿದ್ದೀರಾ?
ಓ, ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ. ಹಿತ ಹೇಗಿದೆ?
ಹಿತ ಹಿತವಾಗಿದೆ.
ಹೌದಾ?
ಹೌದು, ಆರು ವರ್ಷ ಆಯ್ತು ಹಿತ ಸ್ಟಾರ್ಟ್ ಮಾಡಿಬಿಟ್ಟು.
ಹ್ಮ್ ಹ್ಮ್ ಓಕೆ.
ಸೊ ನಡೀತಾ ಇದೆ.
ಹ್ಮ್
ಕಸ್ಟಮರ್ಸ್ ಬೇಸು, ಕಸ್ಟಮರ್ಸ್ ಅವರು ಆರೋಗ್ಯ ಅದೆಲ್ಲ ನೋಡ್ಕೊಂಡು ಸೊ ಆರು ವರ್ಷದಿಂದ ನಡೀತಾ ಬರ್ತಾ ಇದೆ.
ಸರ್, ನಿಮ್ಮ ಬ್ಯಾಕ್ ಗ್ರೌಂಡ್?
ಸರ್, ನನ್ನ ಬ್ಯಾಕ್ ಗ್ರೌಂಡ್ ಬಂದ್ಬಿಟ್ಟು almost thirty five years I T ನಲ್ಲಿ ಇದ್ದಿದವ್ರು ನಾವು.
ಓಕೆ.
ಸೊ ಕಂಪ್ಯೂಟರ್ಸ್ ಅಲ್ಲಿ ಮೂವತ್ತೈದು ವರ್ಷ ಇದ್ದು, ನಾನು ನನ್ನ ಪಾರ್ಟ್ನರ್ ರಘು ಅವರು I T ನಲ್ಲಿ ಇದ್ದಿದ್ದವರು. ನಾವಿಬ್ರು ಪ್ರೈಸ್ ವಾಟರ್ ಹೌಸ್ ಕೂಪರ್ಸ್ ಅಲ್ಲಿ ಕೆಲಸ ಮಾಡುವಾಗ ಕಾರ್ ಪೂಲಿಂಗ್ ಮಾಡುವಾಗ ಒಂದು ವಿಚಾರ ಬಂತು, ಆರೋಗ್ಯನೇ ಪ್ರಧಾನ, ನಾವು ಏನ್ ಮಾಡಕ್ಕಾಗತ್ತೆ ಆರೋಗ್ಯದಲ್ಲಿ ಅಂತ ಒಂದು ಆಲೋಚನೆ ಬಂತು. ಆ ಆಲೋಚನೆಯನ್ನ ತಗೊಂಡು ನಾವು ಪಲುವಿಧ ನೋಡಿದ್ವಿ, ಯಾವ್ದು ಯಾವ್ದು ಮಾಡ್ಬೋದು ಅಂತ ನೋಡ್ಬಿಟ್ಟು ಮನುಷ್ಯನ ಆರೋಗ್ಯಕ್ಕೆ ಎಷ್ಟೋ ಇದೆ, ಅದರಲ್ಲಿ ಒಂದು ಬಂದು ಎಣ್ಣೆ ಹೆಚ್ಚಾಗಿ ಯೂಸ್ ಮಾಡೋದು, ಅದು ಎಲ್ಲಾ ಕಡೆನೂ ಬಳಸ್ತಾ ಇದ್ದಾರೆ, ಪಲುವಿಧ ಇದೆ. ಅದರಲ್ಲಿ ರಘು ಅವರು ಉದ್ದೇಶನ ತಗೊಂಡು ರಿಸರ್ಚ್ ಮಾಡಿ, ನಾವು ಆಮೇಲೆ ಬ್ರೈನ್ ಸ್ಟಾರ್ಮಿಂಗ್ ಮಾಡಿ ಹಿತ ಸ್ಟಾರ್ಟ್ ಮಾಡೋಣ ಅಂತ ಒಂದು ಉದ್ದೇಶದಲ್ಲಿ ಆರೋಗ್ಯ ಆರೋಗ್ಯನೇ ಮಹಾಭಾಗ್ಯ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಅದನ್ನ ಅದನ್ನ ಹಿತಾನ ಸ್ಟಾರ್ಟ್ ಮಾಡಿದ್ವಿ. ಎರಡು ಉದ್ದೇಶ ಇತ್ತು, ಒಂದು ಆರೋಗ್ಯ ತರಬೇಕು ಅಂತ, ಅಂಡ್ ಎರಡನೇ ಉದ್ದೇಶ ಏನಂದ್ರೆ ಸಸ್ಟೈನ್ ಮಾಡ್ಬೇಕು ಅಂತ. ಸೊ ಯಾವ ಬಿಸ್ನೆಸ್ ಮಾಡಿದ್ರು ಲಾಭ ಅಂತೂ ಸ್ವಲ್ಪ ಇದ್ದೇ ಇರ್ಬೇಕು, ಯಾಕೆಂದ್ರೆ ಬಿಸ್ನೆಸ್ ಸಸ್ಟೈನ್ ಮಾಡಕ್ಕೆ.
ರೈಟ್.
ಬಟ್ ಅದೇ ಉದ್ದೇಶದಲ್ಲಿ ನಾವು ನಡ್ಸಕ್ಕೆ ಬಂದಿಲ್ಲ. ಸೊ ಅದಕ್ಕೋಸ್ಕರನೇ ನಾವು ಆರು ವರ್ಷದಿಂದನೂ ನೋಡಿದ್ರೆ ನಮ್ದು fluctuations in the market is very low. ನಮ್ದು ಪ್ರೈಸಿಂಗ್ ನಲ್ಲಿ ಆಗ್ಲಿ, ಎಸ್ಪೆಷಲಿ ಪ್ರೈಸಿಂಗ್ ಅಲ್ಲಿ.
ಓಕೆ. ಹ್ಮ್ ಹ್ಮ್
ಸೊ ನಾವು ಈ ಉದ್ದೇಶದಲ್ಲಿ ಬಂದು ಸ್ಟಾರ್ಟ್ ಮಾಡಿ ಆರು ವರ್ಷ ಆಗಿದೆ, ನಡೀತಾ ಇದೆ.
ಓಕೆ ಓಕೆ ಈಗ ರಿಸರ್ಚ್ ಅಂತ ಹೇಳಿದ್ರೆ ನೀವು, ಸೊ ನೀವು ಅಲ್ಲಿ ಇದ್ದಾವಾಗ್ಲೇ ಏನೇನ್ ರಿಸರ್ಚ್, ಹೇಗ್ ಶುರು ಮಾಡ್ಕೊಂಡ್ರಿ ರಿಸರ್ಚ್ ಅನ್ನ, ಅಂದ್ರೆ ಯಾವ ರೀತಿಯಾಗಿ ಆಯ್ತು ಅಂತ?
ಓಕೆ, ಸೊ ನಾವು ರಿಸರ್ಚ್ ಮಾಡಿದಾಗ ಏನಾಯ್ತಂತಂದ್ರೆ, ಬಹಳ ವರ್ಷದ ಹಿಂದ್ಗಡೆ, ಸೊ ನಮ್ಗೆ ಯಾವಾಗ ಇಂಡಿಪೆಂಡೆನ್ಸ್ ಬಂತು ಆವಾಗ ನೋಡಿದ್ರೆ ನಮ್ ತಾತ ಅವ್ರ ಕನ್ನ ಮುಂಚೆ ಅವರೆಲ್ಲರೂ ಎಣ್ಣೆ ಯೂಸ್ ಮಾಡ್ತಾ ಇದ್ರು, ಗಾಣದ ಎಣ್ಣೆ ಅಂತ ಯೂಸ್ ಮಾಡ್ತಾ ಇದ್ರು.
ರೈಟ್
ರಿಫೈನ್ಡ್ ಆಯಿಲ್ ಅಂತ ಇದ್ದೇ ಇದ್ದಿಲ್ಲ. So some time in nineteen eighties or late seventies eighties ನಲ್ಲಿ ರಿಫೈನ್ಡ್ ಆಯಿಲ್ ಅಂತ ಒಂದು ಬಂತು. ಸೊ ನಾವು ನೋಡಿದಾಗ ಅದೇನಾಯ್ತಂತಂದ್ರೆ, ಆವಾಗ ಗಾಣದ ಎಣ್ಣೆಯಲ್ಲಿ ಬಹಳ ವರ್ಷದಿಂದ ಇದ್ದಿದ್ದವರು ಸಡನ್ ಆಗಿ ರಿಫೈನ್ಡ್ ಆಯಿಲ್ ಬಂದು ಹೇಗೆ ಇದು ಚೇಂಜ್ ಆಯ್ತು ಅಂತ ಒಂದು ಸ್ಟಡಿ ಮಾಡಿದ್ವಿ, ಗೂಗಲ್ ನಲ್ಲಿ ನೋಡ್ಕೊಂಡು ಎಲ್ಲ ಮಾಡಿದ್ವಿ.
ಓಕೆ
ಆವಾಗ ಏನ್ ಗೊತ್ತಾಯ್ತು ಅಂತಂದ್ರೆ, ಈ ರಿಫೈನ್ಡ್ ಆಯಿಲ್ ಅಂತ ಅನ್ನೋದು ಎಷ್ಟು ಅಡಲ್ಟ್ರೇಷನ್ ಆಗಕ್ಕೆ ಸಾಧ್ಯವಿದೆಯೋ ಅಷ್ಟು ಆಗ್ತಾ ಇದೆ ಅಂತ ಒಂದು ಗೊತ್ತಾಯ್ತು. ಎರಡನೇದು, ಜನಗಳು because of the pricing ಅದರಲ್ಲಿ ಮೂವ್ ಆಗಿದ್ದಾರೆ ಅಂತಲೂ ಗೊತ್ತಾಯ್ತು. So two reasons: one, because volume wise ತುಂಬಾ ಸಿಗ್ತಾ ಇತ್ತು. ಎರಡನೇದು, ಪ್ರೈಸಿಂಗ್ ಆಲ್ಸೋ ಡ್ರಾಪ್ಡ್, ಆರೋಗ್ಯನೂ ಹೀನವಾಯ್ತು ಅಂತಲೂ ಗೊತ್ತಾಯ್ತು ಇದರಿಂದ.
ಓಕೆ
ಸೊ ಈ ಮೂರು ರೀಸನ್ ತಗೊಂಡ್ ನಾವು ನೋಡ್ತಾ ಹೋದ್ರೆ, almost seventy to seventy five percent of the people then they were using ಗಾಣದೆಣ್ಣೆ or even more than that. ಅವಾಗ ಗಾಣದೆಣ್ಣೆನೇ ಇತ್ತು.
ಹೌದು ಹೌದು ಹಳ್ಳಿಗಳಲ್ಲಿ ಅದೇ ಇತ್ತು.
ಆ ಹಳ್ಳಿನಲ್ಲಿ ಇತ್ತು, ಆಕ್ಚುಲಿ ಸಿಟೀಸ್ ನಲ್ಲಿ ಇತ್ತು, ಎಲ್ಲಾ ಕಡೆನೂ ಅದೇ ಇತ್ತು.
ಸಿಟಿನೂ. ರೈಟ್ ಹ್ಮ್
ಸೊ ಎಲ್ಲೋ ಒಂದ್ ಕಡೆ ಹೋಗಿ ಅದು ಏನಾಯ್ತಂತಂದ್ರೆ, ಕಾಲ ಬದಲಾವಣೆ ಆಗಿದಾಗ ಸೊ ಜನನೂ ಬದಲಾವಣೆ ಮಾಡ್ಕೊಂಡ್ರು ಪ್ರೈಸಿಂಗ್ಗೋಸ್ಕರ. ಸೊ ಆರೋಗ್ಯನೂ ಕೆಡ್ತು. ಸೊ ಇವಾಗ ninety five percent of the people refined oil use ಮಾಡ್ತಾರೆ ಅಂತಾನು ಗೊತ್ತಾಯ್ತು.
hmm
ನಾವು ಈ ಎರಡನ ವಿಷಯನು ನಾವು ಹತ್ರ ಸೇರಿಸಿದಾಗ ಮತ್ತು ಆರೋಗ್ಯನ ನಾವು ವಾಪಸ್ ತರಕ್ಕೆ ಚಾನ್ಸ್ ಇದೆಯಾ ಅಂತ ನೋಡ್ಕೊಂಡು, ಇದರಲ್ಲಿ ರಿಸರ್ಚ್ ಪೇಪರ್ಸ್ ನೋಡಿ, ಎಷ್ಟ್ ಜನ ಇದ್ದಾರೆ, ಹೇಗ್ ಮಾಡ್ತಾ ಇದ್ದಾರೆ, ಪ್ರಾಸೆಸ್ ಏನಿದೆ. ನಮ್ಗೆ I T ನಲ್ಲಿ ಇದ್ದಿದ್ದವ್ರು ನಮ್ಗೆ ಏನೂ ಗೊತ್ತಿಲ್ಲ, ಎಣ್ಣೆ ಅಂದ್ರೆ ಏನು ಗೊತ್ತಿಲ್ಲ.
ರೈಟ್ ರೈಟ್ ಕರೆಕ್ಟ್
ನಮ್ಮ ಮನೆಯಲ್ಲಿ ಏನೋ ಮಾಡ್ತಾ ಇದ್ರು, ಅಡಿಗೆ ಮಾಡ್ತಾ ಇದ್ರು, ತಿಂತಾ ಇದ್ವಿ, ಬರ್ತಾ ಇದ್ವಿ.
ಹೌದು
ನಮಗೆ ಗಾಣದೆಣ್ಣೆ ಅಂತಾನೆ ಗೊತ್ತಿಲ್ಲ, ಏನೋ ಇತ್ತು ಗಾಣದೆಣ್ಣೆ ಅಂತ ಇತ್ತು ಅಂತ ಅಷ್ಟೇ ಗೊತ್ತಿತ್ತಾಗ್ಲಿ, ಅದ್ರ ಮೇಲೆ ನಮ್ಗೇನು ಗೊತ್ತಿದ್ದಿಲ್ಲ.
ಹೌದು
But what happened was, then research was done. ಮಾಡ್ಬಿಟ್ಟು ನೋಡಿದಾಗ, so there were many things that came out.
Okay, ನನ್ ಕ್ವಶನ್ ಅದೇ ಇತ್ತು. ಈಗ ಈಗ ನಿಮ್ಗೆ ಗೊತ್ತೇ ಇಲ್ಲ, ಹೌದು, ನೀವು I T industry ಇರೋದು, ಈ ಫೀಲ್ಡ್ ಬಗ್ಗೆನೇ ಗೊತ್ತಿಲ್ಲ. ಎಷ್ಟು ಕಷ್ಟ ಆಯ್ತು ನಿಮ್ಗೆ?
ಸರ್, ಆಕ್ಚುಲಿ ನಮ್ಗೆ ಇದು ಸ್ಟಾರ್ಟ್ ಮಾಡಿದಾಗ ನಾವು ಏನು ಒಂದೇ ಒಂದು ಮಿಷಿನ್ ಹಾಕಿದ್ವಿ.
ಓಕೆ
ಆ ಮಿಷಿನ್ ನಾವು ಎಂತ ಮಿಷಿನ್ ಇರ್ಬೇಕು, ಹೇಗಿರ್ಬೇಕು, ಅದು ಏ ಸ್ಪೀಡ್ ಅಲ್ಲಿ ರನ್ ಆಗ್ಬೇಕು ಅದನ್ನ, because ನಾವು ಇಲ್ಲಿ ಎತ್ತು ತರಕ್ ಆಗಲ್ಲ ಅಂಗಡಿನಲ್ಲಿ.
ಹಾ ಹೌದು.
ಸೊ ಆ ಎತ್ತು ತರ ಯಾವ್ದು ಮಾಡೋದಿದೆ, ಏನಿದೆ, ಅದೆಲ್ಲ ನೋಡ್ಬಿಟ್ಟು ಯಾವ ಮಿಷಿನ್ ಸೆಲೆಕ್ಟ್ ಮಾಡ್ಬೇಕು ಅಂತ ಒಂದ್ ನೋಡಿದ್ವಿ, almost six years back.
ಹ್ಮ್ Okay.
ಸೊ ಆವಾಗ ಅದು ಒಂದು. ಎರಡನೇದು ಬೀಜ, ಎಲ್ಲಿಂದ ಬೀಜಗಳು ತರಬೇಕು, ಎಲ್ಲಿ ಸೋರ್ಸಿಂಗ್ ಮಾಡಬೇಕು, ಹೇಗೆ, ಎ ಪಿ ಎಂ ಸಿ ಯಾರ್ಡಾ ಇಲ್ಲ ಹತ್ರ ಇರೋದಾ, how can we, the main intention ಏನಿತ್ತಂತಂದ್ರೆ ಒಂದು ಆರೋಗ್ಯ ತರಕ್ಕೆ ಕ್ವಾಲಿಟಿನೂ ಚೆನ್ನಾಗಿರ್ಬೇಕು, ಬೆಲೆನೂ ಕಡಿಮೆ ಇರಬೇಕು.
ಹ್ಮ್ ಹಾ ಹೌದು ಹೌದು
ಎರಡು ಮಾಡೋದು ತುಂಬಾ ಕಷ್ಟ, ಕ್ವಾಲಿ ತುಂಬಾ ಕಷ್ಟ, ತುಂಬಾ ತುಂಬಾ ಕಷ್ಟ.
ಬಿಗ್ಗೆಸ್ಟ್ ಚಾಲೆಂಜ್ ಅದು.
ಯಾಕೆ ಅಂತಂದ್ರೆ ನಿಮಗೆ ಕ್ವಾಲಿಟಿ ತುಂಬಾ ಚೆನ್ನಾಗಿರ್ಬೇಕು ಅಂತಂದ್ರೆ ಬೆಲೆ ಜಾಸ್ತಿ ಆಗತ್ತೆ.
ಹ್ಮ್ ಹೌದು
ಬೆಲೆ ಜಾಸ್ತಿ ಆದ್ರೆ ಜನ ಬರಕ್ಕೆ ಗೊತ್ತಿಲ್ಲ ಇನ್ನು.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ನಮ್ಗೆ ಅದೊಂದು ಚಾಲೆಂಜ್ ಇತ್ತು, ಎಲ್ಲಿಂದ ತಂದ್ರೆ ಬೆಲೆ ಕಮ್ಮಿ ಮಾಡ್ಬೋದು, ಹೇಗೆ ಕಮ್ಮಿ ಮಾಡ್ಬೋದು, ಯಾವ ರೀತಿನಲ್ಲಿ ಮಾಡಬೇಕು, ಇದನ್ನೆಲ್ಲ ಯೋಚನೆ ಮಾಡಿದ್ವಿ. ಆಮೇಲೆ right from the bottling, right from the sticker, right from everything ಹೇಗ್ ಮಾಡ್ಬೇಕು ಅಂತ ಅನ್ನೋದು ಒಂದು ಆಲೋಚನೆ ಮಾಡ್ಕೊಂಡು ನಿಧಾನವಾಗಿ ನಮ್ಗೆ almost it took two to three months before we came.
So ಮತ್ತೆ ಯಾವ್ದಾದ್ರ ಬಗ್ಗೆ ರಿಸರ್ಚ್ ಮಾಡ್ಕೊಂಡು ಹೋದ್ರಿ ಸರ್?
ಸಿ, ಒಂದು ಮಿಷಿನ್ ಬಗ್ಗೆ ಮಾಡಿದ್ವಿ. ಆಮೇಲೆ second thing we did the research is is the most important thing ಏನಂತಂದ್ರೆ ಪ್ರಾಡಕ್ಟ್ಸ್, ಅಂದ್ರೆ ಯಾವ್ದು ಬೀಜ ಎಲ್ಲಿಂದ ತರಬೇಕು, ಹೇಗಿರ್ಬೇಕು, Each variety is different.
Right. Hmm
ಆಮೇಲೆ ಕಡಲೆಕಾಯಿ ತಗೊಂಡ್ರೆ ಎಣ್ಣೆ ಇರೋ ಬೀಜ ಇರಬೇಕು, ಆ ಕೊಬ್ಬರಿ ತಗೊಂಡ್ರೆ ಚೆನ್ನಾಗಿ ಒಣಗಿರೋ ಕೊಬ್ಬರಿ ಇರಬೇಕು, ಎಳ್ಳು ತಗೊಂಡ್ರೆ ಮರಳು ಎಲ್ಲ ಇರಬಾರ್ದು. ಸೊ ಹೀಗೆ ಒಂದೊಂದು ವಿಷಯದಲ್ಲಿ ನೋಡ್ಬಿಟ್ಟು, so we saw each and everything to make sure that ನಮ್ಗೆ ರೈಟ್ ಪ್ರಾಡಕ್ಟ್ ಸಿಗತ್ತೆ ಅಂತ ನೋಡ್ಕೊಂಡು.
okay ಓಕೆ ಸಾಕಷ್ಟು ಜನಕ್ಕೆ ಈಗ ಗಾಣದ ಎಣ್ಣೆ ಓಕೆ ಹಳ್ಳಿಯಲ್ಲಿ ತಿಂದು ಗೊತ್ತು ಎಲ್ಲ, ರಿಫೈ ನೀವು ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ರಿಫೈನ್ಡ್ ಆಯಿಲ್ಗೆ ಎಲ್ಲ ಬಂದ್ಬಿಟ್ಟಿದ್ರು, ಪ್ರಾಕ್ಟೀಸ್ ಆಗೋಗ್ಬಿಟ್ಟಿತ್ತು. ಅದು ಒಂದೆರಡು ತಲೆಮಾರುಗಳಷ್ಟು ಜನಕ್ಕೆ ಪ್ರಾಕ್ಟೀಸ್ ಆಗೋಗ್ಬಿಟ್ಟಿತ್ತು. ಸೊ ಇದು ಬ್ಯಾರಿಕೇಡ್ ನಿಮ್ಗೆ ಎಷ್ಟು ಕಷ್ಟ ಆಯ್ತು ಈ ಬ್ಯಾರಿಕೇಡ್ ನ ಬ್ರೇಕ್ ಮಾಡೋದು?
ಸರ್, ತುಂಬಾ ಕಷ್ಟ. ಇವಾಗೂ ಈವನ್ ಟುಡೇ ನಾನ್ ಮೆಟ್ರೋನಲ್ಲಿ ಹೋಗಿದಾಗ, ಬೇರೆ ಅಂಗಡಿನಲ್ಲಿ ಹೋಗಿದಾಗ ಜನ ಯಾವಾಗ ರಿಫೈನ್ಡ್ ಆಯಿಲ್ ತೆಗಿಸ್ತಾ ಇರ್ತಾರೋ, ಯಾವ್ದನ್ನ ಬ್ರ್ಯಾಂಡ್ ಇರ್ಬೋದು, ಅವ್ರ ಹತ್ರ ಹೋಗಿ ಹೇಳೋಣ ಅಂತ ಅನ್ಸತ್ತೆ, ಬಟ್ ಹೇಳಲ್ಲ ನಾನು.
ಓಕೆ ಹ್ಮ್ ಹಾ ಹಾ ಹಾ
ಯಾಕೆ ಅಂತಂದ್ರೆ ನಮ್ ನಾನು ಬೇರೆಯವ್ರದ್ದು ಹೇಳಲ್ಲ, ನಮ್ ಫ್ರೆಂಡ್ ಸರ್ಕಲ್ ನಲ್ಲೇ ಹೇಳಿದ್ರು very difficult to get convinced, ತುಂಬಾ ಕಷ್ಟ.
ಹಾ ಹಾ right, accept ಮಾಡ್ಕೊಳಕ್ ಆಗಲ್ಲ ಅವರಿಗೆ. ಹ್ಮ್
ಏಕೆ ಅಂತಂದ್ರೆ ನಾನು ಅವ್ರದ್ದು ಯಾರು ತಪ್ಪಿಲ್ಲ ಇದರಲ್ಲಿ, ಯಾರ್ದು ಯೋಚನೆನಲ್ಲಿ ಏನು ತಪ್ಪಿಲ್ಲ.
ರೈಟ್
ಯಾಕೆ ಅಂತಂದ್ರೆ ಆಸ್ ಎ ಹ್ಯೂಮನ್ ಬೀಯಿಂಗ್ ನಾವು ಯಾವಾಗೂ ಟ್ರಾನ್ಸಾಕ್ಷನಲ್ ಆಗೇ ನೋಡ್ತೀವಿ.
ರೈಟ್ ಖಂಡಿತ.
ಯಾಕೆ ಅಂತಂದ್ರೆ it is just like ಒಂದಾನೊಂದು ಕಾಲದಲ್ಲಿ ಡೀಸೆಲ್ ಪೆಟ್ರೋಲ್ ಬೆಲೆ ಇದ್ದಿದಾಗ, ಏನಪ್ಪಾ ನೀನ್ ಯಾಕೆ ಡೀಸೆಲ್ ಕಾರ್ ತೆಗಿಸ್ ತೆಗಿಸಿಲ್ಲ, ಪೆಟ್ರೋಲ್ ಕಾರ್ ತೆಗಿಸ್ತಾ ಇದ್ಯಾ ಅಂತಂತ ಇದ್ರು. ಬಟ್ ಕಸ್ಟಮರ್ಸ್ ಏನ್ ಥಿಂಕ್ ಮಾಡ್ತಾ ಇದ್ದಿಲ್ಲ ಅಂದ್ರೆ, ಡೀಸೆಲ್ಗೆ ನೀನು ಅಟ್ಲೀಸ್ಟ್ ಯಾವ್ದೋ ಒಂದು ವೆಹಿಕಲ್ ತಗೊಂಡ್ರೆ fifty to one lakh capital investment higher ಕೊಡ್ತಾ ಇದ್ಯಾ ಅಂತ ಯಾರು ಯೋಚನೆ ಮಾಡ್ತಾ ಇದ್ದಿಲ್ಲ.
ರೈಟ್ ರೈಟ್
ಪೆಟ್ರೋಲ್ ಬಂಕ್ ಹತ್ರ ಹೋಗಿ ನಿಂತ್ಕೊಂಡಿದಾಗ ಅವನೇನು ಅರವತ್ತು ರೂಪಾಯಿ ಕೊಡ್ತಾನ, ನಾನ್ ಯಾಕೆ ನೂರು ರೂಪಾಯಿ ಕೊಡಬೇಕು ಪೆಟ್ರೋಲ್ಗೆ ಅಂತ ಯೋಚನೆ ಮಾಡೋರು. Because human ಸೈಕಾಲಜಿನೇ ಅಂತದ್ದು.
ರೈಟ್
ಸೊ ಸಿಮಿಲರ್ಲಿ ಯಾಕೆ ಗಾಣದೆಣ್ಣೆಗೆ ಬರಲ್ಲ ಅಂದ್ರೆ, the most important thing, the transactional thinking of the price.
right
Otherwise everybody would love to come to ಗಾಣದೆಣ್ಣೆ.
okay okay main factor ನಿಮ್ ಚಾಲೆಂಜಿಂಗ್ ಬಂದಿರೋದು ಪ್ರೈಸ್.
Price price is the main thing.
ಹೌದು. Okay okay ಈಗ ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಎಷ್ಟು ಮಷೀನ್ ಅನ್ನ ಹಾಕೊಂಡು ಸ್ಟಾರ್ಟ್ ಮಾಡಿದ್ರೆ, ಈಗ ಎಷ್ಟು ಮಷೀನ್ ಇದೆ ನಿಮ್ಮ?
ಸರ್, ನಾವು ಸ್ಟಾರ್ಟ್ ಮಾಡಿದಾಗ ಒಂದು ಮಿಷಿನ್ ಹಾಕೊಂಡ್ವಿ.
ಓಕೆ
ನಾವು ದಿನಕ್ಕೆ ಪ್ರತಿ ಮಿಷಿನ್ ಕೆಪಾಸಿಟಿ ಮೇಲೆ ಇವಾಗೂ ಅಷ್ಟೇ ನಿಮಗೆ ಒಂದು ಮೂವತ್ತು ಲೀಟರ್ ನಲವತ್ತು ಲೀಟರ್ ತೆಗಿಬೋದು. ಒಂದು ಎಂಟು ಎಂಟು ಗಂಟೆ ಒಳಗೆ ನಲವತ್ತಿಂದ ಐವತ್ತು ನಲವತ್ತು ನಲವತ್ತೈವತ್ತು ಲೀಟರ್ ತೆಗಿಬೋದು ಅಷ್ಟೇ.
ಓಕೆ ಹ್ಮ್ ಹ್ಮ್
ಅದನ್ನ ಸೆಡಿಮೆಂಟ್ ಎಲ್ಲ ಮಾಡಿದ್ರೆ ನಿಮಗೆ ಮೂವತ್ತು ನಲವತ್ತು ಲೀಟರ್ ಬರ್ಬೋದು ದಿನಕ್ಕೆ.
ಓಕೆ ಓಕೆ ಹ್ಮ್ ಹ್ಮ್
ಸೊ ನಮಗೆ ಎಷ್ಟು ಜನಕ್ಕೆ ನಾವು ಯಾರು ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ.
ಹೌದು
ಅದಕ್ಕೆ ಒಂದು ಮಿಷಿನ್ ಇಂದ ಸ್ಟಾರ್ಟ್ ಮಾಡಿದ್ವಿ ನಾವು.
ಓಕೆ ಓಕೆ
ಇವಾಗ ಮೂರು ಮಿಷಿನ್ ಇದೆ.
Okay
But having said that, the capacity of each machine still remains the same. ಅಂದ್ರೆ ನಾವು ಎಷ್ಟು ಬೇಕೋ ಅಷ್ಟು ರುಬ್ತೀವಿ, ಮಾಡ್ತಾ ಇರ್ತೀವಿ, ಜನ ಬಂದು ನೋಡ್ಲಿ ಅಂತ ನಾವು ಒಂದು welcome ಮಾಡ್ತೀವಿ. So that what you see is what you get. ನೀವೇನ್ ನೋಡ್ತೀರೋ ಅದೇ ನಿಮಗೆ ಸಿಗತ್ತೆ ಅಂತ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಬಿಸಿನೆಸ್ ನ ನಡೆಸ್ತಾ ಇದ್ದೀವಿ.
ಓಕೆ ಹ್ಮ್ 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 ಹ್ಮ್
ಸುಮ್ನೆ ಎಲ್ಲೋ ಮಾಡ್ತೀವಿ, ಯಾರೋ ತರ್ತಾರೆ, ಏನ್ ಮಾಡ್ತಾರೆ ಅದೆಲ್ಲ ಇಲ್ಲ.
ಹೌದು.
ನೀವು ಅಂಗಡಿಗೆ ಬಂದು ನೋಡ್ಬೋದು, ಅಂಗಡಿಗೆ ಬಂದು ನೋಡಿದ ಮೇಲೆ ನಿಮ್ಗೆ ಏನ್ ಗೊತ್ತೋ ನೋಡ್ಬೋದು. ಅದರಿಂದ so what you see is what you get. ನೀವೇನ್ ನೋಡ್ತೀರೋ ಅದು ಸಿಗತ್ತೆ.
ಕಸ್ಟಮರ್ಗೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಅನ್ಸುತ್ತೆ. ನಿಮ್ ಕಸ್ಟಮರ್ ಏನ್ ರಿಯಾಕ್ಷನ್ ಕೊಡ್ತಾರೆ ಇದನ್ನೆಲ್ಲ ನೋಡಿದಾಗ?
ಸರ್, ಬಹಳ ಕಸ್ಟಮರ್ಸ್ ಇವಾಗ ಏನಾಗಿದೆ ಅಂತಂದ್ರೆ, ನಾನು ಮಾತಾಡಕ್ಕೆ ಹೋಗ ಹೋಗ್ಬೇಕಂತಂದ್ರೆ ಈ ಗಾಣದೆಣ್ಣೆ ಅಂತ ಅನ್ನೋದು ಇವಾಗ ಒಂದೊಂದು ಏರಿಯಾನಲ್ಲಿ ಮಶ್ರೂಮ್ ತರ ಸ್ಟಾರ್ಟ್ ಆಗಿದೆ. So it has become more like S T D, P C O, P B X ತರ, ಫ್ಯಾಕ್ಸ್ ತರ ಆಗಿದೆ, to give the analogy.
ಹೌದು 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 Hmm hmm
But one thing is for sure, ಎಷ್ಟು ಜನ ಮಿಷಿನ್ ಹಾಕಿರ್ಬೋದು,
ಹೌದು
ಬಟ್ ಎಕ್ಸ್ಟ್ರಾಕ್ಟ್ ಮಾಡ್ತಾರ?
ಹಾ ರೈಟ್
ಒಂದು ಮಿಷಿನ್ ಅಲ್ಲಿ ಎಷ್ಟು ಎಣ್ಣೆ ತೆಗಿಬೋದು? ಹಲವು ವಿಧ ಎಣ್ಣೆ ಇಟ್ಟಿರ್ತಾರೆ, ಒಂದು ಟೆನ್ ವೆರೈಟೀಸ್ ಇಟ್ಟಿರ್ತಾರೆ, ಒಂದೇ ಮಿಷಿನ್ ಇರುತ್ತೆ.
ಹಾ ಹಾ
So these are all the questions that should come to the mind of the people. Otherwise ಏನಾಗತ್ತೆ ಅಂದ್ರೆ, ನೀವು ದುಡ್ಡು ಜಾಸ್ತಿನೂ ಕೊಡಬಹುದು ಸ್ವಲ್ಪ ರಿಫೈನ್ಡ್ ಇಂದ, but you might be getting the similar type of, if not a better refined oil.
ಹಾ
That's all what it is. So you got to be careful.
ಖಂಡಿತವಾಗಿ ಸ್ನೇಹಿತರೆ, ಯಾಕೆಂತಂದ್ರೆ ನೀವು ನೋಡ್ತಾ ಇದ್ದೀರಾ, ಸೊ ಇವ್ರು ಏನ್ ಹೇಳ್ತಾ ಇದಾರೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀನಿ ನಾನು. ಸೊ ಇದು ಹಿತದ ಬಗ್ಗೆ ನಾನು ಒಂದು ಇಂಟ್ರೊಡಕ್ಷನ್ ಕೊಟ್ಟೆ ನಿಮ್ಗೆ. ಹಾಗೆ ಹಿತ ಯಾವ ರೀತಿ ಸ್ಟಾರ್ಟ್ ಆಯ್ತು, ಅವರ ಒಂದು ಎಕ್ಸ್ಪೀರಿಯನ್ಸ್ ಏನು, ಹಾಗೆ ಅವರು ಈ ಹೆಲ್ತ್ ಕಾಸ್ ಅನ್ನ ಇಟ್ಕೊಂಡು ಯಾವ ರೀತಿ ಈ ಇಂಡಸ್ಟ್ರಿಗೆ ಬಂದ್ರು. ಇವತ್ತು ಒಂದು ಮಷೀನ್ ಇಂದ ಸ್ಟಾರ್ಟ್ ಮಾಡಿ ಇವತ್ತು ನಿಮ್ಗೆ ಆಲ್ಮೋಸ್ಟ್ ಒಂದು ತ್ರೀ ಮಷಿನ್ಸ್ ಇಲ್ಲ ನೀವು ಕಾಣ್ಬೋದು. ತ್ರೀ ಮಷಿನ್ಸ್, ಯಾಕಂದ್ರೆ ತ್ರೀ ಮಷಿನ್ಸ್ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ಅವರೇ ಈಗ ಒಂದು ಪಾಯಿಂಟ್ ಹೇಳಿದ್ರು, ಯಾಕೆಂದ್ರೆ ನೀವು ವೆರೈಟಿ ಆಫ್ ಆಯಿಲ್ಸ್, ಈಗ ಗಾಣದ ಎಣ್ಣೆ ಅನ್ನುವಂಥದ್ದು, ಗಾಣದ ಎಣ್ಣೆ ಬಿಸ್ನೆಸ್ ಅನ್ನುವಂಥದ್ದು ಎಸ್ ಟಿ ಡಿ ಬೂತ್ ತರ, ಅಂದ್ರೆ ಒಂದು ಕಾಲದಲ್ಲಿ ಎಸ್ ಟಿ ಡಿ ಬೂತ್ ಯಾವ ರೀತಿಯಾಗಿ ಇತ್ತು ಎಲ್ಲಾ ಕಡೆಯಲ್ಲೂ, ಅದೇ ತರ ಗಲ್ಲಿ ಗಲ್ಲಿಯಲ್ಲಿ ಕೂಡ ಇದೆ. ಆದ್ರೆ ಎಲ್ಲರೂ ಕೂಡ ಒಂದೇ ಮಷೀನ್ ಅಲ್ಲಿ ಬೇರೆ ಬೇರೆ ಎಣ್ಣೆಗಳನ್ನ ಮಾಡಿದ್ರೆ ತಪ್ಪಾ? ಖಂಡಿತವಾಗಿ ತಪ್ಪು ಅಂತ ಹೇಳ್ತಾ ಇದ್ದಾರೆ.
ಏನ್ ಸರ್?
ಕ್ವಾಲಿಟಿ ಆಫ್ ಎಣ್ಣೆಯಲ್ಲಿ ಮಷಿನ್ ನ ಪಾತ್ರ ಏನು ಅನ್ನೋದನ್ನ ನಾನೀಗ ನಿಮ್ಗೆ ನೆಕ್ಸ್ಟ್ ಸಂಚಿಕೆಯಲ್ಲಿ ಹೇಳ್ತೀನಿ. ಓಕೆ, ಮತ್ತೆ ಸಿಗೋಣ. ಬಾಯ್ ಬಾಯ್.